It's my pleasure. My name is Preethi Koppad. ನಾನು ಬಂದು ಇಲ್ಲಿಗೆ ಒಂದು ತಿಂಗಳಾಯಿತು. ನಾ ಬಂದಾಗ ಎಷ್ಟು ಹೆಂಗೆ ಹೇಳ್ತಾರೆ, ಎಷ್ಟು ಭಯ ಆಗ್ತೈತಿ. ಬಂದಾಗ ಒಂದಿಟ್ಟು ಭಯ ಭಯ ಅನ್ನಿಸ್ತು, ಸರ್ ಜೊತೆ ಹೆಂಗೆ ಹೊಂದ್ಕೊಳೋದು ಅಂತಂದು. ಆಮೇಲೆ ಇಲ್ಲಿ ಬಂದಿಂದಾಗ ಸರ್ ನಮ್ಮ ಜೊತೆ ಹೊಂದ್ಕೊಂಡು ಎಲ್ಲ ಹೇಳ್ಕೊಟ್ಟಾರ ನಮಗೆ. Tense, modal verbs, question tags ಮತ್ತು ಸೆಲ್ಫ್ ಇಂಟ್ರಡಕ್ಷನ್, ಯಾರ ಜೊತೆ ಹೆಂಗೆ ಮಾತಾಡ್ಬೇಕು, ಡೈಲಿ ಡೈಲಿ ರುಟೀನ್ ಎಲ್ಲ ಹೇಳ್ಕೊಟ್ಟಾರ. ನಾನು ಅವ್ರಿಗೆ ಚಿರಋಣಿಯಾಗಿರ್ತೀನಿ. ನಾ ಏನಾರು ತಪ್ಪು ಮಾಡಿದ್ರೆ ಕ್ಷಮಿಸ್ರಿ ಅಂತಂದು ಕೇಳ್ತೇನೆ.
ತನ್ನ ಅನಿಸಿಕೆಯನ್ನು ಹೇಳಿದ ಪ್ರೀತಿಗೆ ಧನ್ಯವಾದಗಳು.
ಹಾ, ಎಲ್ಲರೂ ಎಲ್ಲರೂ ಯಾರು ಬೇಕು? ಎಲ್ಲರೂ ಹೇಳ್ಬೇಕು. ಎಲ್ಲರೂ ನೀವು ಮಾತಾಡ್ಬೇಕು ಕ್ಲಾಸ್.
ವಿದ್ಯಾಳಿಂದ ತನ್ನ ಅನಿಸಿಕೆ.
Yes, come on stage. ಈಗ ಅವರೆಲ್ಲ ಹೇಳ್ಯಾರ. This is training, not final ಅಲ್ಲ, ಟ್ರೈನಿಂಗ್. ನೀವು ಗುಡ್ ಸ್ಪೀಕರ್ ಆಗ್ಬೇಕಲ್ಲ ಸ್ಟೇಜ್ ಮೇಲೆ ಇದನ್ನ.
Good afternoon, everyone. First of all, thank you. ನೀವೀಗ ಈ ಕ್ಲಾಸಿಗೆ ಬಂದು 2 ತಿಂಗಳಾತು. ನೀವೇನೇನು ಕಲ್ತೀರಿ ಎಲ್ಲ ನಿಮ್ಮ ಮುಂದೆ ಉಪಯೋಗಿಸ್ಕೋಬೇಕು. ನಿಮ್ಮ ಗೋಲ್ ಎಲ್ಲ ನೀವು ನಿಮ್ಮ ಗೋಲ್ ಎಲ್ಲ ರೀಚ್ ಆಗ್ಬೇಕಂತಂದು ಸರ್ದು ಆಸೆ ಐತಿ. ನಾನು ಅದಕ್ಕೆ ನಿಮಗೆ ವಿಶ್ ಮಾಡ್ತೇನೆ. ಇಷ್ಟು ಹೇಳ ನನ್ನ ಅನಿಸಿಕೆ ಮುಗಿಸ್ತೇನೆ.
ತನ್ನ ಅನಿಸಿಕೆ ಹೇಳಿದ ವಿದ್ಯಾಳಿಗೆ ಧನ್ಯವಾದಗಳು. ಈಗ ಎಲ್ಲಮ್ಮನಿಂದ ಅನಿಸಿಕೆ.
Good afternoon, everyone. First of all, thank you for giving me this opportunity. ನೀವು ಈ ಕ್ಲಾಸಿಗೆ ಬಂದ 2 ತಿಂಗಳಾತು. ನೀವೆಲ್ಲಾರು ಸರ್ ಹೇಳ್ದಂಗ, ಸರ್ದು ಒಂದು ಆಸೆ, ಯಾರ ನಮ್ಮ ಊರಾಗ ಒಬ್ರು IAS ಆಗ್ಬೇಕಂತ ಹೇಳಿ ಸರ್ ಭಾಳ ಆಸೆ ಐತಿ. ನೀವು ಸರ್ ಹೇಳಿದ್ದನ್ನ ಸರಿಯಾಗಿ ಓದಿ IAS officer ಆಗ್ರಿ ಅಂತ ಹೇಳಿ ನಾ ವಿಶ್ ಮಾಡ್ತೇನೆ. ಸರ್ ಆಸೆನ ನಾವು ನೆರವೇರಿಸ್ತೇವೆ, ನೀವು ನೆರವೇರಿಸಿ ಅಂತ ಹೇಳಿ ನನ್ನ ಅನಿಸಿಕೆ ಮುಗಿಸ್ತೇನೆ.
ತನ್ನ ಅನಿಸಿಕೆಯನ್ನು ಹೇಳಿದ ಎಲ್ಲಮ್ಮನಿಗೆ ಧನ್ಯವಾದಗಳು. ಲಿಂಗರಾಜ್ನಿಂದ ತನ್ನ ಅನಿಸಿಕೆ.
ನಾನು ನೋಡ್ಕೊಂಡು.
ನನ್ನ ಹೆಸರು ಲಿಂಗರಾಜ್ ನಿಲ್ಗುಡ್. ನಾನು ಈಗ ಸ್ಪೋಕನ್ ಇಂಗ್ಲಿಷ್ ಕ್ಲಾಸಿಗೆ ಬಂದು ಒಂದು ವಾರ ಆಗಿದೆ. ಒಂದು ವಾರದಲ್ಲಿ ನಾನು ಮಾಡಲ್ ವರ್ಬ್ಸ್ ಅನ್ನು ಕಲ್ತಿದ್ದೇನೆ. ಸರ್ ನನಗೆ ಮಾಡಲ್ ವರ್ಬ್ಸ್ ಅನ್ನು ತುಂಬಾ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ. ಇಷ್ಟು ಹೇಳಿ ನನ್ನ ಅನಿಸಿಕೆಯನ್ನು ಮುಗಿಸುತ್ತೇನೆ.
Very nice. Sweet and short.
ತನ್ನ ಅನಿಸಿಕೆಯನ್ನು ಹೇಳಿದ ಲಿಂಗರಾಜನಿಗೆ ಧನ್ಯವಾದಗಳು.
ಅನುಸ್ರಿಕ್ ಕೊಡು. ಇಲ್ಲ ಅಂಜನಾ, ನೀವು ಅನೌನ್ಸ್ ಮಾಡ್ರೆ, ನೀವು ಅವ್ರನ್ನ announce.
ನಾನೀಗ ಅಂಜನಾ ಒಂದೆರಡು ಮಾತು ಮಾತಾಡ್ಬೇಕಂತಂದ್ ಕೇಳ್ಕೊತೇನೆ.
ಎಲ್ಲರಿಗೂ ಶುಭ ಮಧ್ಯಾಹ್ನ. ನೀವೆಲ್ಲರೂ ಈಗ 2 ತಿಂಗಳವರೆಗೂ ಸ್ಟ್ರಗಲ್ ಮಾಡಿದ್ದೀರಿ, ತುಂಬ ಕಷ್ಟಪಟ್ಟು ಓದಿದ್ದೀರಿ ಅಂತೇಳಿ ನಾನು ಅನ್ಕೋತೀನಿ. ಮತ್ತು ಹೊಳ್ಳಿ ನೀವು ಏನೇನೆಲ್ಲ ಆಸೆ ಇಟ್ಕೊಂಡಿರಿ, ಅದೆಲ್ಲ ಮುಟ್ಲಿ ಅಂತ ಹೇಳಿ ನಾನು ಬೇಡ್ಕೊತೀನಿ. ಮತ್ತಾದ್ಮೇಲೆ ನೀವು ಬೇಡ್ಕೊರಿ. ಭಾಳ ಉಡಾಳ್ತನ ಅಂತೂ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಸರ್ ಹೆಂಗೆ ಹೇಳ್ತಾರೆ ಹಂಗೆ ಕೇಳ್ರಿ. ಇಷ್ಟ ಹೇಳಿ ನನ್ನ ಅನಿಸಿಕೆ ಮುಗಿಸ್ತೇನೆ.
Yes, very nice. ನೀವು ಅನ್ನಿಸ್ಕೊಳ್ಳಿ ಈಗ ಅವ್ರು ಅನ್ನಿಸ್ರಿ.
ಅನುಶ್ರೀಯಿಂದ ತನ್ನ ಅನಿಸಿಕೆ.
ಆಯ್ತು, ಮುಗಿಸೇ. ಆಯ್ತು, ಇನ್ನೊಂದು 10 ನಿಮಿಷ. ಹಾ, ಮಾತಾಡಿ.
Good afternoon, everyone. First of all, thank you for giving me this opportunity, and it's my pleasure to saying these lines to you. ನೀವೆಲ್ಲರೂ 2 ತಿಂಗಳ ಕಾಲ ಇಲ್ಲಿ ಬಂದಿರಿ, ನಿಮ್ಮ ಸಮಯವನ್ನ ಈ ಸ್ಪೋಕನ್ ಇಂಗ್ಲಿಷ್ಗಾಗಿ ಕೊಟ್ಟಿರಿ, ನೀವೆಲ್ಲಾನು ಕಲ್ಕೊಂಡಿರಿ ಅಂತ ನಾ ಅನ್ಕೊಂತೇನಿ. ಆದ್ರ ನೀವು ಇಲ್ಲಿ ಬರೀ ಸ್ಪೋಕನ್ ಇಂಗ್ಲಿಷ್ ಗ್ರಾಮರ್ ಅಷ್ಟ ಕಲ್ತಿಲ್ಲ ಅಂತನೂ ನಾ ಅನ್ಕೋತೇನಿ. ಸರ್ ಸಾಕಷ್ಟು ವಿಷಯಗಳನ್ನ ಹೇಳ್ಯಾರ. ನಾವ್ ಹೆಂಗಿರ್ಬೇಕು, ಹೆಂಗ್ ನಡ್ಕೋಬೇಕು, ಇನ್ನೊಬ್ರು ಕೂಡ ದೊಡ್ಡವ್ರು ಕೂಡ ಗೌರವ ಕೊಡ್ಬೇಕು, ನಾವ್ ಹೆಂಗಿರ್ಬೇಕು, ಒಂದು ಕ್ಲಾಸ್ನಾಗ ಗದ್ದಲ ಮಾಡ್ಕೋತ ಹಿಂಗೆಂಗಾರ ಕುತ್ಕೊಂಡಿರ್ತೀರಿ, ಬಿಹೇವಿಯರ್ಸ್ ಬಗ್ಗೆ ಆಗಿರ್ಬೋದು, ನಾವ್ ತಿನ್ನುವಂತ ಫುಡ್ ಸ್ಟೈಲ್ ಬಗ್ಗೆ ಇನ್ನೂ ಸಾಕಷ್ಟು ವಿಷಯಗಳನ್ನ ಹೇಳ್ಯಾರ. ಇದೊಂದು ನಿಮಗೆ ದೊಡ್ಡ ಸುವರ್ಣ ಅವಕಾಶ ಅಂತ ನಾನು ಹೇಳ್ತೀನಿ. ನೀವು ಮುಂದಿನ ವರ್ಷನೂ ಕಂಟಿನ್ಯೂ ಆಗ್ರಿ ಇಲ್ಲೇ. 2 ತಿಂಗಳು ಸುಟ್ಯಾಗಾತು, ಒಂದ್ ತಿಂಗಳು ಸುಟ್ಯಾಗಾತು ಬರ್ರಿ. ನಿಮ್ಮ ಹಿಂದಲ್ದ ನಿಮ್ಗೆ ಏನ್ ಅನುಭವ ಐತಿ ಮತ್ತೊಂದ್ಸಲ ಹೇಳ್ಕೊಂಡು ರಿಪಿಟೇಷನ್ ಮಾಡ್ಕೊಂತ ಇಷ್ಟು 2 ತಿಂಗಳ ಕಾಲ ಸ್ಟ್ರಗಲ್ ಮಾಡಿ, ಇನ್ನೂ ಸ್ಟ್ರಗಲ್ ಮಾಡ್ಕೊತ ನಿಮಗೆ ಕೊಟ್ಟಿರೋ ನೋಟ್ಸ್ನಾಗಿರ್ಬೋದು ಹೊಳ್ಳಿ ಓದಿ ಎಲ್ಲಾನು ಅರ್ಥ ಮಾಡ್ಕೋರಿ. ಸರ್ನು ಕೂಡ ಅಷ್ಟು ಚೆನ್ನಾಗಿ ಹೇಳಿದಾರ. ನಿಮ್ಮ ನಿಮ್ಮ ಗೋಲ್ಗಳನ್ನ ನೀವು ತಲುಪ್ಬೇಕಂದ್ರೆ ಇಂಗ್ಲಿಷ್ನು ಕೂಡ ಬಹಳ ಇಂಪಾರ್ಟೆಂಟ್ ಐತಿ ಈಗಿನ ಜೀವನದಾಗ. ಅದನ್ನ ಇನ್ನೂ ಚೆನ್ನಾಗಿ ಕಲೀರಿ ಅಂತ ಹೇಳ್ತಾ ನಾನು ಎರಡು ಮಾತನ್ನ ಮುಗಿಸ್ತೇನೆ.
ನೀನ್ ಅನ್ಸು.
ಸಚಿನ್ನಿಂದ ಈಗ ತನ್ನ ಅನಿಸಿಕೆ.
ನನ್ನ ಹೆಸರು ಸಚಿನ್ ನಿರ್ತಿ. ನಾನು 10ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆಯ ಹೆಸರು ಪಂಡಿತ್ ನೆಹರು ಪ್ರೌಢಶಾಲೆ, ಶಿರಗುಪ್ಪಿ. ನಾನು ಈ ಸ್ಪೋಕನ್ ಇಂಗ್ಲೀಷ್ ಟ್ಯೂಷನಿಗೆ ಬರಾತ 4 ದಿವಸ ಆತ. ಈ 4 ದಿವಸ ಒಳಗೆ ಸರ್ ನಮಗೆ ಗ್ರಾಮರ್ ಬಗ್ಗೆ ಕಲಿಸ್ತಾರ.
ಚೆನ್ನಾಗಿ ಹೇಳ್ತಾರೆ.
ಚೆನ್ನಾಗಿ ಹೇಳ್ಕೊಡ್ತಾರ. ನಾನು ಒಂದು ಗುರಿ ಇಟ್ಕೊಂಡೇನಿ, ಜಿಲ್ಲಾಧಿಕಾರಿ ಆಗುವಂಥದ್ದು. ಅದಕ್ಕೆ ಭದ್ರ ಬುನಾದಿ ಹಾಕಿ ಕೊಡತ್ತಾರ. ಇದನ್ನ ನಾನು ಚೆನ್ನಾಗಿ ಕೇಳಿ ಒಳ್ಳೆ ವಿದ್ಯಾರ್ಥಿಯಾಗಿ ಸರ್ ಆಸೆ ನೆರವೇರಿಸ್ತೇನೆ. ಇಷ್ಟು ಹೇಳ್ತಾ ನಾನು ಎರಡು ಅನಿಸಿಕೆ.
ನನ್ನ ಅನಿಸಿಕೆಯನ್ನು ಹೇಳಿದ ಸಚಿನ್ಗೆ ಧನ್ಯವಾದಗಳು. ಈಗ ಕೊನೆಯದಾಗಿ ಅಧ್ಯಕ್ಷೀಯ ಭಾಷಣ ನಮ್ಮ ಸರ್ ಗಂಗಾಧರ್ ಸರ್.